Chikkamagaluru ಜಿಲ್ಲೆ ಮಲೆನಾಡು ಭಾಗದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಬಿರುಗಾಳಿ ಸಹಿತ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಲೆನಾಡು ಭಾಗದಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಬರೀ ಮಳೆ ಮಾತ್ರವಲ್ಲ, ಬಿರುಗಾಳಿ ಸಹಿತ ಇಲ್ಲಿ ಮಳೆ ಆಗ್ತಾ ಇರೋದು. ಮೂಡಿಗೆರೆ, ಕೊಪ್ಪ, ಶೃಂಗೇರಿ, ಎನ್ಆರ್ಪುರ, ಕಳಸದಲ್ಲಿ ಮಳೆ ಸುರಿದು ಜನಜೀವನ ಅಸ್ತವ್ಯಸ್ತವಾಗಿದೆ. ಮಲೆನಾಡು ಭಾಗದ ಜನ ತತ್ತರಿಸಿ ಹೋಗಿದ್ದಾರೆ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ. ಮಲೆನಾಡು ಭಾಗ ಸೇರಿ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಮಳೆ ಮುಂದುವರೆದಿದೆ. ಭಾರೀ ಮಳೆಯಿಂದ ನದಿಗಳ ಒಳಹರಿವಿನಲ್ಲಿ ಹೆಚ್ಚಳವಾಗಿದೆ. ತುಂಗಾ, ಭದ್ರಾ, ಹೇಮಾವತಿ ನದಿಗಳ ಒಳಹರಿವಿನಲ್ಲಿ ಏರಿಕೆಯಾಗಿದೆ. ಅಪಾಯದ ಮಟ್ಟವನ್ನ ಮೀರಿ ನದಿಗಳು ಹರಿತಾ ಇವೆ. ಹಾಗಾಗಿ ನದಿ ಪಾತ್ರದ ಜನರು ಎಚ್ಚರಿಕೆಯನ್ನು ವಹಿಸಬೇಕು. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಏನಾದರೂ ಸೇತುವೆಗಳನ್ನು ಅಥವಾ ಪ್ರಮುಖ ರಸ್ತೆಗಳನ್ನು ಆಧರಿಸಿ ಸಾಕ್ತಾ ಇರುವವರು ಮುಂಜಾಗ್ರತೆಯನ್ನು ವಹಿಸಬೇಕು ಅಂತ ಸೂಚನೆಯನ್ನು ಸಹ ಕೊಡಲಾಗಿದೆ. ಮಲೆನಾಡು ಭಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಬರ್ತಾರೆ. ಪ್ರವಾಸಿ ತಾಣಗಳಿಗೆ ಪ್ರವಾಸಕ್ಕೆ ಬರುವವರು ಕೂಡ ತುಂಬಾನೇ ಅಲರ್ಟ್ ಆಗಿರ್ಬೇಕು. ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಭಾರಿ ಮಳೆ ಸುರಿತಾ ಇದೆ. ಹಾಗಾಗಿ ಅಲ್ಲಲ್ಲಿ ಒಂದಷ್ಟು ಅನಾಹುತಗಳು ಕೂಡ ಆಗ್ತಾ ಇದೆ. ಬಿರುಗಾಳಿ ಮಳೆಗೆ ರಸ್ತೆಗೆ ಅಡ್ಡಲಾಗಿ ಬೃಹದಾಕಾರದ ಮರ ಬಿದ್ದಿದೆ. ದೇವರ ಮನೆ ಕೋಗಿಲೆ ಗ್ರಾಮದ ರಸ್ತೆಯಲ್ಲಿ ಧರೆಗುರುಳಿದ ಮರ, ರಸ್ತೆಗೆ ಅಡ್ಡಲಾಗಿ ಮರ ಬಿದ್ದಿದೆ. ಅದನ್ನ ಸ್ಥಳೀಯರೇ ತೆರವು ಮಾಡಿದ್ದಾರೆ. ಗಮನಿಸ್ತಾ ಇರಬಹುದು. ರಸ್ತೆಗೆ ಅಡ್ಡಲಾಗಿ ಬಿದ್ದಂತಹ ಬೃಹತ್ ಮರವನ್ನ ಸ್ಥಳೀಯರು ಯಾವ ರೀತಿಯಾಗಿ ಬಿಡಿ ಬಿಡಿ ಭಾಗಗಳಾಗಿ ಕಟ್ ಮಾಡಿ ಅದನ್ನ ಪಕ್ಕಕ್ಕೆ ಸರಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದೇವರಮನೆ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಇದು. ಒಂದು ವೇಳೆ ಅದನ್ನ ತೆರವು ಮಾಡದೆ ಹಾಗೇನೆ ಬಿಟ್ರೆ ವಾಹನ ಸಂಚಾರ ಅಸ್ತವ್ಯಸ್ತ ಆಗುತ್ತೆ, ಬರುವವರು ಹೋಗುವವರಿಗೆ ಸಮಸ್ಯೆ ಆಗುತ್ತೆ. ಆ ನಿಟ್ಟಿನಲ್ಲಿ ಸ್ಥಳೀಯರೇ ಇಲ್ಲಿ ಕೈ ಜೋಡಿಸಿದ್ದಾರೆ. ಕಾಫಿ ನಾಡಿನಲ್ಲಿ ಬೈಕ್ ಸವಾರರು ಹುಚ್ಚಾಟವನ್ನ ಮೆರೆದಿದ್ದಾರೆ. ಮಂಗಳೂರಿನ ಪ್ರವಾಸಿ ಸ್ನೇಹಿತರಿಂದ ಈ ಕಿರಿಕಾಗಿದೆ. ಐದು ಕಿಲೋಮೀಟರ್ ರಸ್ತೆಯಲ್ಲಿ ನೂರಕ್ಕೂ ಹೆಚ್ಚು ಬಾರಿ ಓಡಾಟ. ಚಾರ್ಮಡಿ ಘಾಟ್, ದೇವರ ಮನೆಗುಡ್ಡ, ರಾಣಿ ಝರಿ ಬಳಿ ಈ ಪ್ರವಾಸಿಗರಿಂದ ಕಿರಿಕ್. ಮೂಡಿಗೆರೆ ತಾಲೂಕಿನ ರಾಣಿ ಝರಿ ಬಳಿ ಆಗಿರುವಂತಹ ಘಟನೆ ಇದು. ಒಂದಷ್ಟು ಮಂದಿ ಯಾವ ರೀತಿಯಾಗಿ ಕಿರಿಕಿರಿ ಮಾಡ್ತಾರೆ, ತಾವಾಡುವಂತಹ ಹುಚ್ಚಾಟದಿಂದ ಬೇರೆಯವ್ರಿಗೆ ಏನನ್ನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಲ್ಲ, ಜೊತೆಗೆ ಅವರ ಪ್ರಾಣಕ್ಕೂ ಕೂಡ ಕುತ್ತನ್ನ ತಂದುಕೊಳ್ತಾರೆ. ಅದೇ ರೀತಿಯ ಘಟನೆ ಇಲ್ಲಿ ಗಮನಿಸ್ತಾ ಇದ್ದೀರಿ. ಆ ರಸ್ತೆ ಹೇಗಿದೆ ಅಂತ ಹೇಳಿ ಸಂಪೂರ್ಣವಾಗಿ ಮಳೆಯಿಂದ ತೊಯ್ದು ಹೋಗಿದೆ ಅದು. ಅದರಲ್ಲೇ ಬೈಕ್ ಸವಾರರು ಹುಚ್ಚಾಟವನ್ನ ಮಾಡ್ತಿದ್ದಾರೆ.
ಏನೋ ಒಂದು ದುಸ್ಸಾಹಸಕ್ಕೆ ಇಲ್ಲಿ ಈ ಬೈಕ್ ಸವಾರರು ಕೈ ಹಾಕಿರೋದು. ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಕೈಕಾಲು ಡ್ಯಾಮೇಜ್ ಆಗೋದು ಅಥವಾ ಮಗದೊಂದು ಅನಾಹುತ ಆಗಬಹುದು.